ಹಾಯ್ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಾಳೆ ನಾನು ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿಯ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಎಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಈ ಕಡೆ ಅಜಿತ್ ಮತ್ತೆ ಭೂಮಿ ವ್ಯಾಲೆಂಟೈನ್ಸ್ ಡೇ ಆಚರಿಸ್ಕೊಳ್ತಾರೆ ಸಂಭ್ರಮದಿಂದ. ಎಲ್ಲ ನಿಂತು ನೋಡ್ತಾ ಇರ್ತಾರೆ. ಆ ತಕ್ಕನಾಗೆ ಸತ್ಯಣ್ಣನು ಕೂಡ ಎಲ್ಲ ಅರೇಂಜ್ಮೆಂಟ್ಸ್ ಕೂಡ ಅವರೇ ಮಾಡಿರ್ತಾರೆ. ಬಾಗಿನದಿಂದ ಹಿಡಿದು ಉಂಗುರದವರೆಗೂ ಎಲ್ಲವೂ ಕೂಡ ಎಲ್ಲ ನೋಡ್ಬಿಟ್ಟು ಅಪೇಕ್ಷಾ ಅಂಜು ಅಂತ ಒಟ್ಟೊಟ್ಟೆ ಉರ್ಕೋತಾರೆ. ಅಷ್ಟರಲ್ಲಿ ಶ್ರವಣ್ಣು ದೇವ್ರ ಹತ್ರ ಬಂದ್ಬಿಟ್ಟು, ನನ್ನ ಹೆಂಡತಿಗೆ ಬಹಳ ಯಾರೋ ಅಂದ್ರು ಇಷ್ಟವಾದಂಥದ್ದು ಹೂ ಕೊಡಪ್ಪ ಅಂತ ಹೇಳಿ, ನನ್ನ ಹೆಂಡತಿಗೆ ಬಹಳ ಇಷ್ಟವಾದಂತಹ ಮಲ್ಲಿಗೆ ಹೂವು ತಾಯಿ ನಿನ್ಗೆ ಅರ್ಪಿಸ್ತಾ ಇದ್ದೀನಿ. ಇಲ್ಲಿವರೆಗೂ ನನಗೆ ನನ್ನ ಹೆಂಡತಿ ನನ್ನ ಮಗಳು ಎಲ್ಲಿದ್ದಾರೆ ಎನ್ನ ಸುಳಿವೇ ಇಲ್ಲ. ಅವರ ಸುಳಿವನ್ನಾದ್ರೂ ಕೊಡಮ್ಮ ನನಗೆ, ನನಗೆ ಅವ್ರು ಸಿಗ್ತಾರೆ ಎನ್ನುವಂತಹ ಕುರುಹನ್ನಾದ್ರೂ ನನಗೆ ಕೊಡು. ಯಾಕೆಂದ್ರೆ ನೀನು ನಾವು ಕೇಳೋದಕ್ಕೆಲ್ಲ ನಗ್ತೀಯ ಅಷ್ಟೇ. ಗಾಂಧಿ ನೋಟಲ್ಲಿರ್ತಕ್ಕಂಥ ಗಾಂಧಿ ತಾತನು ನೀನು ಒಂದೇ ಅಲ್ವೇ? ನಮ್ಮ ಕಷ್ಟನ ನೀನಲ್ದೆ ಇನ್ಯಾರಮ್ಮ ಬಗೆಹರಿಸೋದು? ಇನ್ ಯಾವಾಗ್ಲಮ್ಮ ನನ್ನ ಹೆಂಡತಿ ನನ್ನ ಮಗುನ ಕೂಡೋದು? ಅವ್ರು ಇರುವಂತ ಸೂಚನೆನಾದ್ರೂ ಕೊಡಮ್ಮ ಅಂತ ಹೇಳಿ ಹೂವನ್ನ ಅರ್ಪಿಸ್ಬಿಟ್ಟು ಅರ್ಚಕ್ರ ಹತ್ರ ಆ ದೇವರಿಗೆ ಹಾಕಿ ಅಂತ ಹೇಳಿ ಹೇಳಿ ನಮಸ್ಕಾರ ಮಾಡ್ಕೊಂಡು ಈ ತರ ಮಾತಾಡಿ ಶ್ರವಣ್ ಹೊರಗಡೆ ಹೋಗ್ತಾನೆ. ಹಾಗಂದ್ಬಿಟ್ಟು ಶ್ರವಣ್ಣು ಹೋಗ್ತಿದ್ದಾಗೇನೆ ಆ ಹೂವು ಬಲಗಡೆ ಪ್ರಸಾದ ಆಗ್ತದೆ. ಬಲಗಡೆ ಪ್ರಸಾದ ಆಗಿರೋ ಹೂವನ್ನ ಅರ್ಚಕರು, ಯಾಕೆಂದ್ರೆ ಶ್ರವಣ್ ಕೊಟ್ಟಿರೋ ಹೂನೇ ಅಲ್ವಾ, ಹಾಗಾಗಿ ಅರ್ಚಕರು ಓಡೋಡ್ ಬರ್ತಾರೆ ಕೊಡೋಕೆ ಅಂತೇಳಿ ಶ್ರವಣ್ಗೆ. ಶ್ರವಣ ಆದ್ರೆ ಮುಂದೆ ಮುಂದೆ ಹೋಗೇ ಬಿಡ್ತಾನೆ. ಅಷ್ಟೇ ಶಾರದಾ ಬರ್ತಾಳೆ. ಶಾರದಾ ಬಂದಿದ್ದ ತಕ್ಷಣ ಆ ಹೂವನ್ನ ತಗೋತಾಳೆ. ದೈವಲೀಲೆ ಅನ್ನೋದಿದೆ ಅಲ್ವೇ, ಗಂಡನಿಂದ ಪಡಿಬೇಕಾಗಿರ್ತಕ್ಕಂಥ ಹೂವನ್ನ ಹೆಂಡತಿ ಸ್ವತಃ ಬಂದು ಹೆಂಡತಿನೇ ಅಲ್ಲಿ ಪಡೆದಿರೋದು. ಆದ್ರೆ ಶ್ರವಣಿಗೆ ಗೊತ್ತಿಲ್ಲ ನನ್ನ ಹೆಂಡತಿ ಇಲ್ಲಿದ್ದಾಳೆ ಅಂದ್ರೆ. ಹೆಜ್ಜೆ ಹೆಜ್ಜೆಗೂ ಶ್ರವಣ್ ಹಿಂದೆ ಹಿಂದೆನೆ ಇದ್ದಾಳೆ ಶಾರದಾ. ಜೊತೆಗೆ ಮನಸ್ವಿನೂ ಕೂಡ ಇದ್ದಾಳೆ ಭೂಮಿ ರೂಪದಲ್ಲಿ. ಆದ್ರೆ ಅವನಿಗೆ ಮಾತ್ರ ಇವಳೇ ನನ್ನ ಹೆಂಡತಿ, ಇವಳೇ ನನ್ನ ಮಗಳು ಅನ್ನೋದನ್ನ ಮಾತ್ರ ಸಂಪೂರ್ಣ ಗುರ್ತಕ್ಲಿಕ್ಕಾಗ್ತಾ ಇಲ್ಲ. ಶಾರದಾ ಏನು ಯಾವಾಗ್ಲೂ ಸೆರಗ್ ಮುಚ್ಚಿರ್ತಾಳೆ. ಇನ್ನು ಈ ಕಡೆ ಅಜಿತ್ ಮತ್ತೆ ಭೂಮಿ ದೇವಸ್ಥಾನಕ್ಕೆ ಅವರು ಕೂಡ ಬರ್ತಾರೆ. ಅವರು ಅರ್ಚನೆ ಮಾಡಿಸ್ಬಿಟ್ಟು ಅವಳು ಮೊದಲಿಗೆ ಗಂಡ ಹೆಂಡ್ತಿನೇ ನಾವು ಭೂಮಿ ಹೇಳ್ತಾಳೆ, ನಾವು ಗಂಡ ಹೆಂಡ್ತಿನೇ, ಆದ್ರೆ ನಮ್ಮಮ್ಮ ಭಾಗ್ಯಮ್ಮ ಅಂತಾಳೆ, ಅವ್ರ ಹೆಸರಲ್ಲಿ ಅರ್ಚನೆ ಮಾಡಿ ಅಂತ ಹೇಳಿ ಹೇಳ್ತಾಳೆ. ಅರ್ಚನೆ ಮಾಡ್ತಾರೆ. ಮಾಡಾದ್ಮೇಲೆ ಅರ್ಚಕರು ಕುಂಕುಮ ತಂದು ಕೊಟ್ಬಿಟ್ಟು ಅಜಿತ್ಗೆ ಹೆಂಡತಿಗೆ ಕುಂಕುಮ ಇಡಪ್ಪ, ದೇವ್ರನ್ನ ಕುಂಕುಮನ ಗಂಡ ಇಟ್ರೆ ಮೂರ್ ಜನ ಮುತ್ತೈದೆಯರು ಇಟ್ಟು ಅರ್ಸದಷ್ಟು ಪುಣ್ಯ ಪ್ರಾಪ್ತಿ ಆಗುತ್ತೆ ಇಡಪ್ಪ ಅಂತೇಳಿ ಅಜಿತ್ ಒಂದು ಕ್ಷಣ ನಿಂತ್ಕೊಳ್ತಾನೆ. ಅದು ಕೇಳ್ತಾಳೆ ಭೂಮಿ, ಇಲ್ಲಿ ನಾನು ಯಾಕೆ ಹೇಳ್ದೆ ಅಂತ ಅಂದ್ರೆ ಗಂಡ ಹೆಂಡತಿ ಗಂಡ ಹೆಂಡತಿ ಅಂತ ಯಾಕೆ ಹೇಳ್ದೆ ಅಂತ ಅವ್ನು ಕೇಳ್ತಾನೆ. ಅದಕ್ಕೆ ನಾನು ಯಾಕೆ ಹೇಳ್ದೆ ಅಂದ್ರೆ ಅವ್ರು ಏನಾದ್ರು ಬಂದ್ಬಿಟ್ರೆ ಅರ್ಚಕರು ಹೇಳಿ ಅಂತ. ಬಿಡಿ, ನನಗೂ ಏನ್ ಇಷ್ಟ ಇಲ್ಲ, ಸರಿ ನಂಗೂನು ಅಷ್ಟೇ ಇಷ್ಟ ಇಲ್ಲ ಅಂತ ಕುಂಕುಮ ಇಡ್ತಾರೆ. ನೀವು ಕುಂಕುಮ ಇಟ್ಟಿದ್ದು ನನ್ಗೊಂಥರ ಮುಳ್ಳು ಚುಚ್ಚದಂಗಾಯ್ತು, ನನಗೂ ಅಷ್ಟೇನೆ ಅಂತ ಹೇಳಿ ಇವನಂತಾನೆ. ಆಯ್ತಾಯ್ತಾಯ್ತು, ಕೇಳಿಸ್ಕೊಬಿಟ್ಟಾರು ಅಂತೇಳಿ ಅಜಿತ್ ಅಂತಾನೆ. ಇವರಿಬ್ರು ಸರಿ ಮುಂದಕ್ಕೆ ಬರ್ತಾರೆ. ಬಂದ್ಬಿಟ್ಟು ಅಲ್ಲಿ ಕಲ್ಯಾಣಿ ಹತ್ರ ಗಿಫ್ಟ್ ಕೊಟ್ಟು, ರಿಂಗ್ ಕೊಟ್ಟು ಅವನು ವ್ಯಾಲೆಂಟೈನ್ಸ್ ಡೇ ವಿಶಸ್ ಹೇಳ್ತಾನೆ. ಎಲ್ಲರೂ ಕೂಡ ನೋಡ್ತಾ ಇರ್ತಾರೆ. ಬಾಗಿನೂ ಕೂಡ ಕೊಡ್ತಾನೆ. ಒಂದು ಫೋಟೋ ಒಂದು ಬಾಕಿ ಉಳ್ಕೊಂಡಿರ್ತದೆ, ಹಾಗೆ ಇಟ್ಕೊಂಡಿರ್ತಾನೆ. ಆ ಫೋಟೋ ಮನೆಗ್ ತಗೊಬರ್ತಾನೆ. ಮನೆಗ್ ತಂದ್ಬಿಟ್ಟು, ಯಾಕೆಂದ್ರೆ ಅವನು ಆಗಾಗ್ಲೇ ಪ್ಲಾನ್ ಕೂಡ ಮಾಡ್ಕೊಂಡಿರ್ತಾನೆ ಅಜಿತ್ತು, ಈ ಫೋಟೋ ಮಾತ್ರ ಮನೆಯಲ್ಲಿ ಎಲ್ರೂ ಮುಂದೆ ಕೊಡ್ಬೇಕು ಅಂತ ಹೇಳಿ ಬರ್ತಾನೆ ಮನೆಗೆ. ಮನೆಗ್ ಬಂದವನೇ ಆ ಫೋಟೋನ ಎಲ್ರ ಮುಂದೆ, ಚಿನ್ನ, ನಾನ್ ನಿನ್ಗೊಂದು ಗಿಫ್ಟ್ ಕೊಡ್ಬೇಕಿತ್ತು, ಅದನ್ನ ಮರ್ತು ಬಿಟ್ಟಿದ್ದೀನಿ ಅಂತ ಹೇಳಿ ಅಜಿತ್ ಅಂತಾನೆ. ಏನ್ರಿ ಅದು ಅಂತ ಹೇಳಿ, ಏನ್ ಸಾಹೇಬ್ರೆ ಅದು ಅಂತ ಹೇಳಿ ಕೇಳ್ತಾಳೆ ಭೂಮಿ. ಕೇಳೋದಕ್ಕೆ, ಅದೇ ಚಿನ್ನ, ಆ ಫೋಟೋ ನೋಡು, ಕೊಡಕ್ಕೆ ಆಗಿರ್ಲಿಲ್ಲ, ಅದಕ್ಕೆ ಆ ಫೋಟೋನ ಕೊಡ್ತಾ ಇದೀನಿ ಅಂತ ಹೇಳಿ ಸರ್ಪ್ರೈಸ್ ಗಿಫ್ಟ್ ಅಂತ ಹೇಳಿ ಫಸ್ಟ್ ಹೇಳ್ತಾನೆ. ಮೊದಲಿಗೆ ಸರ್ಪ್ರೈಸ್ ಗಿಫ್ಟ್ ಅಂದ್ಬಿಟ್ಟು ಓಪನ್ ಮಾಡ್ತಾನೆ. ಓಪನ್ ಮಾಡ್ತಿದ್ದಾಗೇನೆ ಎಲ್ಲ ದಂಗ್ ಬಡ್ದು ನೋಡ್ತಾರೆ. ಅದರಲ್ಲೂ ಪಾಪ ತುಂಬಾನೇ ಖುಷಿಯಿಂದ ನೋಡೋಳು ಅಂತ ಅಂದ್ರೆ ಸಂಗೀತ. ಈ ಫೋಟೋ ಬರೋದಕ್ಕೂ ಕೂಡ ಒಂದು ಕಾರಣ ಏನಂತಂದ್ರೆ, ಅವಳು ಅಂಜು ಹೇಳಿರ್ತಾಳೆ, ಅಟ್ಲೀಸ್ಟ್ ಒಂದು ಗಂಡ ಹೆಂಡತಿ ಅನ್ನೋದಕ್ಕೆ ಒಂದು ಫೋಟೋ ಕೂಡ ಇಲ್ಲ ಮನೆಯಲ್ಲಿ, ಇದೆಲ್ಲ ಅವನ್ಗೆ ಭೂಮಿ ಮೇಲೆ ಪ್ರೀತಿನೇ ಇಲ್ಲ ಅನ್ನೋದು ತೋರಿಸ್ತಾ ಇಲ್ವಾ, ಸಾಹಿತ್ಯ ಮೇಲಿನೆಲ್ಲ ಜಾಸ್ತಿ ಪ್ರೀತಿ ಇದೆ, ಅವನೇನು ಮರ್ತಿಲ್ಲ ಅನ್ನೋದು ಅಂತೇಳಿ ಅಂದಿರ್ತಾಳೆ. ಅದನ್ನ ಫೋನ್ ನಲ್ಲಿ ಸತ್ಯನ ಕೇಳಿಸ್ಕೊಂಡಿರ್ತಾರೆ. ಇದನ್ನು ಕೂಡ ಸತ್ಯನೇ ಅರೇಂಜ್ ಮಾಡಿ ಈ ಫೋಟೋ ಫ್ರೇಮ್ ಎಲ್ಲ ಹಾಕ್ಸಿ ಕೊಡ್ತಾರೆ. ಅದನ್ನ ಅಲ್ಲೇ ಕಲ್ಯಾಣಿ ಹತ್ರನೇ ಓಪನ್ ಮಾಡಿ ಎಲ್ರ ಮುಂದೆ ಅಂತ ಹೇಳಿರ್ತಾರೆ. ಆದ್ರೆ ಇವನು ಬಾಗ್ನ ಕೊಟ್ಟು ಉಂಗ್ರ ಕೊಟ್ಟು ಅದ್ರಲ್ಲೇ "I love you, happy Valentine's Day" ಅಂತ ಹೇಳಿ ಅಜಿತ್ ಭೂಮಿಗೆ ಹೇಳೋಷ್ಟರಲ್ಲೇ ಸಾಕಷ್ಟು ಆಗ್ಬಿಟ್ಟಿರುತ್ತೆ. ಹಾಗಾಗಿ ಆ ಫೋಟೋ ತಂದು ಎಲ್ರ ಮುಂದೆ ಕೂಡ ಅನಾವರಣ ಮಾಡ್ತಾನೆ. ಈ ಕಡೆ ಶ್ರವಣ್ಣು ಭಾರವಾದಂತಹ ಮನಸ್ಸೊತ್ತು ಬರ್ತಾನೆ. ಆದ್ರೆ ಶಾರದಾ ಮಾತ್ರ ಶ್ರವಣ್ಣು ದೇವಿಗೆ ಕೊಟ್ಟಂತ ಹೂವು, ತಾಯಿ ಬಲಗಡೆ ಪ್ರಸಾದ ಕೊಡ್ತಾಳೆ. ಆ ಹೂವನ್ನ ಶ್ರವಣ್ ಯಾವಾಗ ಮುಡಿಸ್ಲಿಕ್ಕೆ ಕೊಟ್ಟಿರ್ತಾನೋ ಆ ಬಲಗಡೆ ಪ್ರಸಾದ ಆಗಿರುತ್ತೆ. ಆ ಬಲಗಡೆ ಪ್ರಸಾದನೇ ತಗೊಂಡ್ ಬಂದು ಅರ್ಚಕರು ಕೊಡಕ್ ಹೋಗ್ತಾರೆ. ಅದು ಅರ್ಚಕರು ಕೊಡಕ್ ಬರೋಷ್ಟ್ರಲ್ಲಿ ಅದು ಶಾರದಾ ಕೈ ಸೇರುತ್ತೆ. ಅಂತೂ ಗಂಡನ ಆ ಹೂವಿನ ಸೌಭಾಗ್ಯ ಅವಳ ಕೈಗೆ ಸೇರ್ತದೆ. ಇದನ್ನೇ ಹೇಳೋದು ದೊಡ್ಡವರು, ಋಣಾನುಬಂಧ ರೂಪೇಣ ಪಶುಪತ್ನಿ ಸುತಾಲಯ ಅಂತ ಹೇಳಿ. ಹಾಗೆ ಆ ಋಣಾನುಬಂಧದ ಎಳೆ ಅವಳು ನನ್ನ ಹೆಂಡತಿ ಸಿಗ್ತಾಳೆ ಅನ್ನೋದಕ್ಕೆ ಸೂಚನೆಯಾಗಿ, ಜೊತೆ ಗಂಡ ಹೆಂಡತಿ ಮಗು ಎಲ್ಲ ಮಗಳು ಎಲ್ಲ ಒಂದಾಗ್ತಾರೆ ಅನ್ನೋ ಸೂಚನೆಯಾಗಿ ಹಿಂದಿಂದನೇ ಪಕ್ಕ ಪಕ್ಕದಲ್ಲೇ ಬರ್ತಾ ಇದ್ದಾರೆ. ಶಾರದನು ಕೂಡ ಆ ಹೂವನ್ನ, ತನ್ನ ಗಂಡ ಕೊಟ್ಟಿರ್ತಕ್ಕಂಥ ಹೂವನ್ನ ತಗೋತಾಳೆ. ತಗೊಂಡು ಹಿಂದಿಂದನೇ ಬರ್ತಾಳೆ. ಇತ್ತ ಅಜಿತ್ ಕೂಡ ಈ ಫೋಟೋನ ಎಲ್ಲರ ಜೊತೆನೂ ಕೂಡ ಆ ಫೋಟೋ ಫ್ರೇಮ್ ಮೇಲೆ ಪೇಪರ್ ಎಲ್ಲ ತೆಗೆದು ಸರ್ಪ್ರೈಸ್ ಗಿಫ್ಟ್ ಅಂತ ಹೇಳಿ ಅವಳು ಅವನು ಇಬ್ರು ಒಂದು ಮದ್ವೆನಲ್ಲಿ ಜೋಡಿಯಾಗಿರುವಂತ ಆಂಗಲ್, ಇನ್ನೊಂದು ಸಪ್ರೇಟ್ ಆಗಿ ತೆಗ್ಸಿರ್ತಕ್ಕಂಥ ತೋಟದಲ್ಲಿ ತೆಗ್ಸಿರ್ತಕ್ಕಂಥ ಫೋಟೋ ಎರಡನ್ನೂ ಕೂಡ ತೆಗೆದು ಸಂತೋಷದಿಂದ ಸಂಗೀತ ಅವರು ಎಲ್ಲ ಸತ್ಯಣ್ಣ ಅವರೆಲ್ಲ ಸಂಭ್ರಮ ಕುಣಿದಾಡ್ತಾ ಇರ್ತಾರೆ, ನೋಡ್ಬಿಟ್ಟು ಸಂತಸ ಪಡ್ತಾ ಇರ್ತಾರೆ. ಆದ್ರೆ ಇಲ್ಲಿ ಅಂಜು ಅಪೇಕ್ಷೆ ಮಾತ್ರ ಹೊಟ್ಟೆ ಉರಿ ಪಟ್ಕೊಳ್ತಾ ಇರ್ತಾರೆ. ಇಲ್ಲಿಗೆ ಈ ಒಂದು ಮುಂದಿನ ಸಂಚಿಕೆ ಒಂದು ಪ್ರೋಮೋ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.